ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆಯು ನೀಡಲ್ಪಟ್ಟ 2025ನೇ ಸಾಲಿನ ಪ್ರಶಸ್ತಿಯನ್ನು ನವದೆಹಲಿಯಲ್ಲಿ ಪಡೆದು ಊರಿಗೆ ಆಗಮಿಸುವ ಸಂದರ್ಭದಲ್ಲಿ ಸೂರಜ್ ನಾಯ್ಕ್ ಸೋನಿ ಹಾಗೂ ನಾಮಧಾರಿ ಸಮಾಜ ಕಾಗಾಲ್ ಮತ್ತು ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಯುತ ಭುವನ್ ಭಾಗವತ್ ಸನ್ಮಾನಿಸಿ ಅದ್ದೂರಿಯಾಗಿ ಸಂತಸದಿಂದ ಪಾಂಡುರಂಗ ಹೋಟೆಲ್ ಕುಮಟಾದಲ್ಲಿ ಸ್ವಾಗತ ಮಾಡಿಕೊಂಡು ಊರಾದ ಕಾಗಾಲ್ಗೆ ಕರೆದೊಯ್ದರು. ಪ್ರಾಥಮಿಕ ಶಿಕ್ಷಣ ಪಡೆದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಾಗಾಲದಲ್ಲಿ ಇವರನ್ನು ಅಭಿಮಾನದಿಂದ ಗೌರವಿಸಲಾಯಿತು. ಸಮಾಜ ಬಾಂಧವರು, ಊರಿನ ಪ್ರಮುಖರು, ಕುಟುಂಬದವರು, ಅಭಿಮಾನಿಗಳು, ವಿವಿಧ ಸಂಘ ಸಂಸ್ಥೆಗಳು ಮೆರವಣಿಗೆ ಮೂಲಕ ಅಭಿನಂದನಾ ವೇದಿಕೆಗೆ ಕರೆತಂದರು. ನಾಮಧಾರಿ ಸಮಾಜ ಕಾಗಾಲ ವತಿಯಿಂದ ಆಯೋಜಿಸಿದ್ದ ಈ ವೇದಿಕೆ ಕಾರ್ಯಕ್ರಮವನ್ನು ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಅವರು ಉದ್ಘಾಟಿಸಿದರು. ರತ್ನಾಕರ್ ನಾಯ್ಕ್, ನಿಕಟಪೂರ್ವ ಜಿಲ್ಲಾ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ನಾಮಧಾರಿ ಸಮಾಜ ಕಾಗಾಲ್ ಇದರ ಯಜಮಾನರಾದ ರಾಘವೇಂದ್ರ ಗಣಪಯ್ಯ ನಾಯ್ಕ್ ಅಧ್ಯಕ್ಷತೆ ವಹಿಸಿದ್ದರು. ವಿವಿಧ ಸಮಾಜದ ಮುಖಂಡರು, ವಿವಿಧ ಸಂಘಟನೆಯ ಪ್ರಮುಖರು ನಾಗರಾಜ್ ನಾಯ್ಕ್ ಅವರನ್ನು ಗೌರವಿಸಿ ಅಭಿನಂದಿಸಿದರು. ಸನ್ಮಾನ ಸ್ವೀಕರಿಸಿದ ನಾಗರಾಜ್ ನಾಯ್ಕ್ ಅವರು ತನ್ನ ಈ ಸಾಧನೆಗೆ ನೆರವಾದವರನ್ನು ಸ್ಮರಿಸಿ ಅಭಿನಂದಿಸಿದರು. ವೇದಿಕೆಯಲ್ಲಿ ಗ್ರಾಮ ಒಕ್ಕಲು ಸಮಾಜ ಮುಖಂಡ ಜಿಕೆ ಪಟ್ಕಾರ್, ಹಾಲಕ್ಕಿ ಒಕ್ಕಲು ಸಮಾಜದ ಯಜಮಾನರಾದ ನಾಗೇಶ್ ಗೌಡ, ಶಾಂತರಾಜ್ ಜೈನ್, ಕಾಗಾಲ್ ಗ್ರಾಮ ಪಂಚಾಯತ್ ಸದಸ್ಯರು, ಶಕ್ತಿ ಗೆಳೆಯರ ಬಳಗದ ಅಧ್ಯಕ್ಷರು ಜಗನ್ನಾಥ್ ನಾಯ್ಕ್ ಬಾಡ, ನಾಮಧಾರಿ ಸಮಾಜ ಕಾಗಾಲದ ಎಲ್ಲ ಯಜಮಾನರು ಉಪಸ್ಥಿತರಿದ್ದರು.